ಹಲೋ, ನಮಸ್ತೆ, welcome to Nandu's Life Kannada. ಇದು 16ನೇ ದಿನದ ವ್ಲಾಗು. ಮಧ್ಯಾಹ್ನ ಸಂಜೆ ಅಂದರೆ 4:30ಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ನಮ್ಮನೆ ಕೂಡ ಅಲ್ಲ. ಸೊ ನಮಗೆ ಯಾರಾದರೂ ತೀರ್ಕೊಂಡಾಗ ತಿಥಿ ಕಾರ್ಯ ಎಲ್ಲ ಮುಗಿಸಿ, 3 ದಿನದ ತಿಥಿ, 11 ದಿನ, 3 ದಿನದ ಹಾಲು, 11 ದಿನದ ತಿಥಿ ಎಲ್ಲ ಮುಗಿಸಿ ನಾವೇನು ಮಾಡ್ತೀವಿ, ಒಂದು ನಾನ್ ವೆಜ್ ಊಟ ಅಂತ ಇಟ್ಕೊತೀವಿ. ನಮಗೆ ಅದು ಕೌಸಿಟ್ಟಂಗೆ. ಸೊ ಅದಾದಮೇಲೆ ನಾವು ನೆಕ್ಸ್ಟು ನಾರ್ಮಲಾಗಿ ಪೂಜೆ ಗೀಜೆ ಎಲ್ಲ ನಡೀತಾ ಇರುತ್ತೆ. ಸೊ ಕೌಸ್ ಮಾಡಿದ್ಮೇಲೆ ಮನೇಲಿ ನಾರ್ಮಲಾಗಿ ಮಾಡ್ಕೋತಾರೆ ಅನ್ನೋ ಒಂದು ಶಾಸ್ತ್ರ ಇದೆ ನಮಗೆ. ನಾನು ನಮ್ಮ ಅಕ್ಕ ಇಬ್ಬರು ಹೋಗ್ಬಿಟ್ಟು ಟೀ ಇಡೋದಕ್ಕೆ ಅಂತ ಹೋದ್ರಿ. ಫಸ್ಟ್ ಕಾಫಿ ಎಲ್ಲ ಇಟ್ಬಿಟ್ಟು ಆಮೇಲೆ ಮಸಾಲೆ ಟೀ ಮಾಡ್ತೀನಿ ಅಂದರು ನಮ್ಮ ಅಕ್ಕ. ಸೊ ಮಸಾಲೆ ಎಲ್ಲ ಟೀ ಎಲ್ಲ ಮಾಡಿ ಎಲ್ಲ ಏನು ಬೇಕೋ ಅದನ್ನೆಲ್ಲ ತೊಗೊಂಡು ನಾನು ಮನೆಗೆ ಬಂದೆ. ಸಂಜೆ 5:30 ಆಗೋಗಿತ್ತು. ಬಂದಮೇಲೆ ಏನೇನು ಅಲ್ಲಿಂದ ನಾನು ಉಳಿದಿರೋದನ್ನೆಲ್ಲ ತೊಗೊಂಬಂದಿದ್ದೆ. ಚಿಕನ್ ಕಬಾಬು, ಫ್ರೈ, ಸಾಂಬಾರು, ಅನ್ನ, ರಸಮ್ ಎಲ್ಲದನ್ನು ಒಂದೊಂದು ಬಟ್ಲಿಗೆ ಹಾಕಿ ನಾನು ಇಡೋಣ ಅಂತ ಹೇಳ್ಬಿಟ್ಟು, ಯಾಕಂದರೆ ಹಾಗೆ ಬಿಟ್ಟರೆ ಅಳಸೋಗ್ಬಿಡುತ್ತೆ, ಮತ್ತು ತಿನ್ನೋದು ಕೂಡ ಆಗಲ್ಲ, ಮಕ್ಕಳೆಲ್ಲ ಇರ್ತಾರೆ ಅಂದ್ಬಿಟ್ಟು ನಾನು ಫಸ್ಟು ಬಂದಿದ ತಕ್ಷಣ ನಾನು ಮಾಡಿದ ಕೆಲಸನೇ ಏನಿದೆ ಅದನ್ನು ಫಸ್ಟು ಕವರ್ಗಳಿಂದ ತೆಗೆದ್ಬಿಟ್ಟು ಬಟ್ಲುಗಳಿಗೆ ಹಾಕಿ ಬಿಸಿ ಮಾಡೋಕೆ ಒಂದು ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನಂಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಇನ್ನೊಂದೇನಪ್ಪ ಅಂದರೆ, ತುಂಬಾ ಕಷ್ಟಪಟ್ಟು ವೀಡಿಯೋಸ್ ಮಾಡ್ತಾ ಇರೋದು. ದಯವಿಟ್ಟು ಪೂರ್ತಿ ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಸೊ ಪೂರ್ತಿ ವೀಡಿಯೋನ ನೋಡಿದ್ರೆ ನಾನು ನಿಮಗೆ ಒಂದು ಸ್ಟೋರಿ ಹೇಳಿದ್ದೀನಿ. ಸೊ ಆ ಸ್ಟೋರಿ ಏನು ಅಂತ ನಿಮ್ಗೆ ಗೊತ್ತಾಗಬೇಕು ಅಂದರೆ ನೀವು ಲಾಸ್ಟ್ವರೆಗೂ ವೀಡಿಯೋನ ನೋಡಲೇಬೇಕು. ಅಂದರೆ ಆ ರೀಸನ್ನು, ಒಬ್ಬರನ್ನ ನೋಯಿಸೋದಕ್ಕೂ ಮುಂಚೆ ನಾವು ಯೋಚನೆ ಮಾಡಬೇಕು. ಒಂದಲ್ಲ ಒಂದಿನ ಅವ್ರ ಕಣ್ಣೀರು ನಮಗೆ ಶಾಪವಾಗಿ ತಗಲುತ್ತೆ, ಇಲ್ಲ ನಾವು ಕೊರಗೋ ಹಾಗೆ ಮಾಡುತ್ತೆ ಅಂತ ಹೇಳಿ ನಾನು ಹೇಳಿದ್ದೀನಿ. ಅದು 100% ಟ್ರೂ ಆಗುತ್ತೆ. ಏನು ಅಂದರೆ ನಾನೊಂದು ಸ್ಟೋರಿ ಹೇಳಿದ್ದೀನಿ. ಆ ಸ್ಟೋರಿ ನೀವೇನಾದರೂ ಕೇಳಿದ್ರೆ ಖಂಡಿತವಾಗ್ಲೂ ನೀವು ಯಾರಿಗೂ ನಾವು ಕಣ್ಣೀರು ಹಾಕಿಸ್ಲೇಬಾರ್ದು. ಅದು ಯಾರೇ ಆಗಿರಲಿ, ಸ್ವಂತದವರೇ ಆಗಿರಲಿ, ಇನ್ಯಾರೇ ಆಗಿರಲಿ, ನಾವು ಕಣ್ಣೀರು ಹಾಕಿಸ್ಬಾರ್ದು ಅಂತ ನಿಮಗೆ ಖಂಡಿತವಾಗ್ಲೂ ಅನಿಸುತ್ತೆ. ಏನು ಆ ಸ್ಟೋರಿ ಅಂತ ನಿಮ್ಗೆ ಗೊತ್ತಾಗಬೇಕು ಅಂದರೆ ನೀವು ಪೂರ್ತಿ ವಿಡಿಯೋ ನೋಡಲೇಬೇಕು. ಯಾರನ್ನಾದರೂ ನಾವು ನೋಯಿಸೋ ಮುನ್ನ, ಯಾರೇ ಆಗಿರಲಿ, ಅಪ್ಪ ಅಮ್ಮ ಆಗಿರ್ಬೋದು, ಗಂಡ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಇಲ್ಲ ಇನ್ಯಾರು ನನ್ನ ಸಂಬಂಧಿಕರಾಗಿರ್ಬೋದು, ಅಂಥವನ್ನ ಫಸ್ಟು ನಾವು ಮಾತಿಂದ ಚುಚ್ಚಿ ಚುಚ್ಚಿ ಅನ್ನೋದು, ಇಲ್ಲ ಇನ್ನೇನೋ ನಾವು ಅವ್ರಿಗೆ ಮೋಸ ಮಾಡೋಕ್ಕೆ ಹೋಗೋದು, ಇದನ್ನೆಲ್ಲ ನಾವು ಬಿಡಬೇಕು. ಯಾಕೆ ಬಿಡಬೇಕು ಅಂದರೆ, ಇವತ್ತು ನಮಗೇನೂ ಆಗಲಿಲ್ಲ, ನಾವು ಚೆನ್ನಾಗೇ ಇದ್ದೀವಿ ಅಂದರೆ ಇವತ್ತಲ್ಲ ನಾಳೆ ನಮ್ಮ ಮಕ್ಕಳಿಗೆ ಆ ಶಾಪ ತಟ್ಟೆ ತಟ್ಟುತ್ತೆ ಅಂತ. ಆ ಕಾಲದಲ್ಲೆಲ್ಲ ನಾವು ಮಾಡಿದ್ದು ನಮ್ಮ ಮಕ್ಳಿಗೋ ಮೊಮ್ಮಕ್ಕಳಿಗೋ ಅಂತಿತ್ತು. ಬಟ್ ಈ ಕಾಲದಲ್ಲಿ ಹಾಗೇನಿಲ್ಲ, ನಾವು ಮಾಡಿದ್ದು ನಮಗೆ ರಿಟರ್ನ್ ಚಪಾತಿ ತಿರುವಾಕ್ದಂಗೆ ಇರುತ್ತೆ ಅಂತಲೇ ಹೇಳ್ತಾ ಇರ್ತಾರೆ. ಸೊ ಬಟ್ ಅದು ಟ್ರೂನೇ.
ಸೊ ಒಂದು ಸ್ಟೋರಿ ಹೇಳಿದ್ದೀನಿ ನಾನು. ಆ ಸ್ಟೋರಿ ಕೇಳಿದ್ಮೇಲೆ ಯಾರನ್ನೂ ಅಷ್ಟೇ ಮೋಸ ಮಾಡಬೇಕು ಯಾರಿಗಾದ್ರೂ ಅಂತ ಅವ್ರು ಅಂದ್ಕೊಳ್ಳೋದೇ ಇಲ್ಲ. ಯಾಕೆ ಅಂದರೆ ಅಷ್ಟು ಕಠೋರವಾಗಿದೆ ಆ ಸ್ಟೋರಿನ. ಆ ಸ್ಟೋರಿ ಕೇಳಿದ ಮೇಲೆ ಅಂತೂ ಬೇಡೇ ಬೇಡಪ್ಪ, ಯಾರಿಗೂ ನಾವು ಮೋಸ ಮಾಡೋದೇ ಬೇಡಪ್ಪ, ನಮ್ಮ ಜೀವ ನಾವು ಸಾಕು, ಇರೋದ್ರಲ್ಲಿ ನಾವು ಬದುಕೋಣ, ಇರೋದ್ರಲ್ಲೇ ನಾವು ಇರೋಣ ಅಂತ ಅನಿಸೋಷ್ಟು ಕಠೋರವಾಗಿದೆ ಅದು. ಸೊ ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಪ್ಲೀಸ್ ಪ್ರತಿಯೊಬ್ಬರು ವೀಡಿಯೋಸ್ನ ನೋಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ತುಂಬ ಕಷ್ಟಪಟ್ಟೆ ನಾನು ವೀಡಿಯೋಸ್ ಮಾಡ್ತಾ ಇರೋದು. ಪ್ರತಿಯೊಂದು ವೀಡಿಯೋಸ್ನೂ ಅಷ್ಟೇ, ಒಂದು ಎಲ್ಲ ಕೆಲಸನೂ ಮಾಡಿಕೊಂಡು, ಹೋಟೆಲ್ ಕೆಲಸ ಮಾಡಿಕೊಂಡು, ಮನೆ ಕೆಲಸ ಮಾಡಿಕೊಂಡು, ಔಟ್ಸ್ ಎಲ್ಲದನ್ನು ನಿಭಾಯಿಸ್ಕೊಂಡು, ವೀಡಿಯೋಸ್ನೂ ಮಾಡಿಕೊಂಡು ಅದನ್ನ ಅಪ್ಲೋಡ್ ಮಾಡಿ ನೆಕ್ಸ್ಟ್ ನಾನು ಅದಕ್ಕೆ ಪ್ರಿಪೇರ್ ಆಗಬೇಕು ಅಂದರೆ ನನಗೂ ಕೂಡ ಅಷ್ಟೇ ಕಷ್ಟ ಇರುತ್ತೆ. ಸೊ ನಾನು ಅಷ್ಟೆಲ್ಲ ಪ್ರಿಪೇರ್ಡ್ ಆಗಿ ನಾನು ಮಾಡ್ತಾ ಇರ್ತೀನಿ ಅಂದರೆ ಆ ವೀಡಿಯೋಸು ಕೂಡ ಅಷ್ಟೇ, ನನಗೇನಾದರೂ ಒಂದು ಅಚೀವ್ಮೆಂಟ್ ಅಂತ ಸಿಕ್ಕಾಗ ನನಗಿಷ್ಟು ಕಷ್ಟಪಟ್ಟಿದ್ದಕ್ಕೂ ನಾನು ಸಾರ್ಥಕ ಆಯಿತು ಅಂತ ಹೇಳಿ ನನಗೆ ಅನಿಸುತ್ತೆ. So please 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 ನನ್ನ ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಸೊ ಇನ್ನು ಆ್ಯಸ್ ಯೂಶುವಲ್ ರೂಮೆಲ್ಲ ಒರೆಸಿಬಿಟ್ಟು, ಇಲ್ಲೆಲ್ಲ ಸ್ವಲ್ಪ ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಮನೆ ರೂಮೆಲ್ಲ ಒರೆಸಿ ಆಚೆ ಎಲ್ಲ ತೊಳೆದು ಹೋಗಿ ಮಲಗಿದ್ದೇನೆ. ನನಗೆ ಒಂದು 3-4 ಡೇಸಿಂದ ತುಂಬ ಹೊಟ್ಟೆ ನೋವು ಜಾಸ್ತಿ ಆಗಿದೆ. ಹೊಟ್ಟೆ ನೋವು ಅಂದರೆ ಪ್ರಾಣ ಹೋಗೋಂಗೆ ಆಗ್ತಾ ಇರುತ್ತೆ, ಹುಷಾರು ಬೇರೆ ಇಲ್ಲ. ಸೊ ಅದರಲ್ಲೂ ಕೂಡ ವಿಡಿಯೋಸ್ ಮಾಡಿಕೊಂಡು ಎಲ್ಲ ಕೆಲಸನೂ ಮಾಡಿಕೊಂಡು ಮಾಡ್ತಾ ಇರೋದು. ದಯವಿಟ್ಟು ವಿಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಬನ್ನಿ ಈಗ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. ಸೊ ನೆಕ್ಸ್ಟ್ ಆ್ಯಸ್ ಯೂಶುವಲ್ ಯಾವಾಗಲೂ ಡೈಲಿ ಇರೋ ಕೆಲಸನೇ, ಡೈಲಿ ಮಾಡ್ತಾ ಇರೋ ಕೆಲಸಗಳೇ ಇದ್ದೇ ಇರುತ್ತೆ. ಸೊ ನನಗೆ ಸಪೋರ್ಟ್ ಮಾಡಿ, ಹೆಚ್ಚಾಗಿ ನನ್ನ ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊಳ್ತಾ ಬನ್ನಿ ವಿಡಿಯೋಸ್ ಕಂಟಿನ್ಯೂ ಮಾಡೋಣ. ಹಾಯ್, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಂದ ಕಂಟಿನ್ಯೂ ಮಾಡಿದ್ದೀನಿ ಅಂತ ಹೇಳಿದ್ರೆ, ಸೊ ಇವತ್ತು ನನಗೆ ಅಷ್ಟೊಂದು ಟೈಮ್ ಇರಲಿಲ್ಲ, ಸ್ವಲ್ಪ ಲೇಟಾಗೇ ಇದ್ದೆ. ಪಾತ್ರೆ ಎಲ್ಲ ಉಜ್ಜೋದಿತ್ತು, ಪಾತ್ರೆ ಎಲ್ಲ ಉಜ್ಜಿ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಕಸ ಗುಡಿಸಿ ಒರೆಸಿ ಆಮೇಲೆ ಹೋಟೆಲ್ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿಕೊಂಡು ಹೋಟೆಲ್ ಹತ್ರ ಹೋದೆ. ಹೋಟೆಲ್ ಹತ್ರ ಹೋಗಿ ಸ್ವಲ್ಪ ಹೊತ್ತು ಹೋಟೆಲೆಲ್ಲ ನೋಡಿಕೊಂಡ್ವಿ. ಆಮೇಲೆ ಇವತ್ತು ನಮ್ಮ ಇದರಲ್ಲಿ ಯಾರ್ದಾದ್ರೂ ಸಾವಾದಾಗ ಮೂರನೇ ದಿನದ ಹಾಲು, 11ನೇ ದಿನದ ತಿಥಿ ಮತ್ತು ನಾನ್ ವೆಜ್ ಒಂದು ಪ್ರೋಗ್ರಾಮ್ ಅಂತಲೇ ಇರುತ್ತೆ. ಸೊ ಕೆಲವ್ರು ಏನು ಮಾಡ್ಕೋತಾರೆ, ಅವ್ರವ್ರ ಮನೆಯವ್ರಿಗೆ ಮಾತ್ರ ಮಾಡ್ಕೊತಾರೆ, ಇನ್ನು ಕೆಲವರು ಸ್ವಲ್ಪ ಗ್ರ್ಯಾಂಡಾಗೆ ಮಾಡ್ತಾರೆ. ಏನಕ್ಕೆ ಅಂದರೆ, ಸೊ 11 ದಿನ ನಮ್ಮದು ಸುತ್ತದ ಮನೇಲಿ ಯಾವುದೇ ರೀತಿ ನಾವು ಕೌಸು ಅಂತ ಹೇಳ್ತೀವಿ, ನಾವು ನಾನ್ ವೆಜ್ ಮಾಡಿರೋದಿಲ್ಲ. ಸೊ ಅಂಥ ಟೈಮಲ್ಲಿ ನಮ್ಮಗಳಿಗೆ ಅದೊಂದು ಪದ್ಧತಿ. ಅವ್ರಿಗೆಲ್ಲ ಎಡೆ ಇಟ್ಟು, ಅಂದರೆ ನಾವು ಮಾಡಿರೋ ಅಡುಗೆನೆಲ್ಲ ತೊಗೊಂಡೋಗಿ ಅವ್ರಿಗೆ ಎಡೆ ಇಟ್ಟು ಆಮೇಲೆ ಬೇರೆಯವ್ರಿಗೆ ಬಡಿಸೋ ಅಂಥ ಒಂದು ಪದ್ಧತಿ ಇದೆ. ಸೊ ಆಗದೆ ಇರೋರು ಏನು ಮಾಡ್ತಾರೆ, ಕೈಲಿ ಆಗದೆ ಇರೋರು ತುಂಬ ಆಗೋದೇ ಇಲ್ಲ ನಮ್ಮ ಕೈಯಲ್ಲಿ ಅಂದಾಗ ಮನೆ ಮಟ್ಟಿಗೆ ಮಾಡಿಕೊಂಡು ಅದನ್ನು ತೊಗೊಂಡೋಗಿ ಅವ್ರಿಗೆ ಎಡೆ ಇಟ್ಟು ಪೂಜೆ ಮಾಡ್ತಾರೆ. ಸೊ ಇವತ್ತಿನ ಒಂದು ಪ್ರೋಗ್ರಾಮ್ ಅದಾಗಿತ್ತು. ಸೊ ನಾನು ಕೂಡ ಹೋಟೆಲ್ ಹತ್ರದಿಂದ ಬೇಗ ಬೇಗ ಬಂದು ಮುಖ ತೊಳ್ಕೊಂಡು, ಯಾಕಂದರೆ ಆಲ್ರೆಡಿ ನಾನು ಬೆಳಗ್ಗೆ ಸ್ನಾನ ಆಗಿರುತ್ತಲ್ಲ, ಮುಖ ತೊಳ್ಕೊಂಡು ಡ್ರೆಸ್ ಚೇಂಜ್ ಮಾಡಿಕೊಂಡು ಹೋದೆ. ಹೋದ್ಮೇಲೆ ಅಲ್ಲಿ ನನಗೆ ಇವತ್ತು ಏನಾಯ್ತಪ್ಪ ಅಂದರೆ, ಸೊ ಹೋಗಿದ ತಕ್ಷಣ ಸ್ವಲ್ಪ ಕಬಾಬ್ ಕೊಟ್ಟರು, ನನ್ನ ಮಗಳು ಪಾಯಸ ಕೊಟ್ಟಳು. ಅಷ್ಟೇ ತಿಂದಿದ್ದು ನನಗೆ ಫುಲ್ಲು ಒಂಥರ ತಿನ್ನೋಕ್ಕೆ ಆಗದೆ ಇರೋ ಥರ ಆಗೋಯ್ತು. ಆಮೇಲೆ ಊಟಕ್ಕೆ ಕರ್ಕೊಂಡೋದು ಒಂದು ಸ್ವಲ್ಪ ಮುದ್ದೆ ತಿಂದೆ ಅಷ್ಟೇ, ನಾನು ಎಲ್ಲ ತಟ್ಟೆಯಲ್ಲಿ ಹಾಗೆ ಬಿಟ್ಬಿಟ್ಟೆ. ಸೊ ಅಷ್ಟು ನನಗೆ ಒಂಥರ ವಾಮಿಟಿಂಗ್ ಸ್ಟಾರ್ಟ್ ಆದಂಗೆ ಆಗೋಯ್ತು, ಒಂದು ಏನೋ ಹೇಳ್ಕೊಳಕ್ಕಾಗ್ದಿರೋಂಥ ಸಂಕಟ ಸ್ಟಾರ್ಟ್ ಆಗಿಬಿಡ್ತು. ಸೊ ಅಲ್ಲಿಂದ ಹೋಗಿ ಆಮೇಲೆ ಸ್ವಲ್ಪ ಹೀಗೆ ಟೈಮ್ ಪಾಸ್ ಮಾಡಿಕೊಂಡು ಫೋನ್ ನೋಡಿಕೊಂಡು ಕುತ್ಕೊಂಡು ಟೈಮ್ ಪಾಸ್ ಮಾಡಿದ್ವಿ. ಆಮೇಲೆ ಎಲ್ಲ ಖಾಲಿ ಮಾಡಬೇಕು ಅಂತ ಹೇಳಿದ್ರು, ಎಲ್ಲ ಒಂದೊಂದೇ ಖಾಲಿ ಮಾಡಿಕೊಂಡು ಸರಿ. ಆಮೇಲೆ ಸ್ವಲ್ಪ ಟೈಮ್ ಪಾಸ್ ಮಾಡಿ ಟೀ ಮಾಡಬೇಕು ಅಂದಾಗ ನನ್ನ ಹೆಸರು ಆ್ಯಸ್ ಯೂಶ್ವಲಾಗಿ ಬಂದೇ ಬರುತ್ತೆ. ಟೀ ಮಾಡಬೇಕಂದ್ರೆ ಎಲ್ಲಿದೆಯಾ ಎಲ್ಲಿದೆಯಾ ಅಂತ ಹುಡುಕ್ತಾರೆ. ಸೊ ನಂದಿನಿ ಎಲ್ಲಿದ್ದಾಳೆ ಅಂದಾಗ ನಾನು ಹೋಗ್ತೀನಿ, ನನಗೆ ನಮ್ಮ ಅಕ್ಕ ಬರ್ತಾರೆ, ನನ್ನ ವ್ಲಾಗು ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸೊ ಮಸಾಲೆ ಟೀ ಕಾಫಿ ಮಾಡೋಯಿಂದ ನನ್ನ ವ್ಲಾಗ್ ಇವತ್ತು ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಟೀ ಮಾಡ್ತಾರೆ ಅಕ್ಕ, ಎಲ್ಲರಿಗೂ ಬಡಿಸಿ ಕೊಟ್ಟು ಇನ್ನೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿ ಉಳಿದಿರೋದನ್ನೆಲ್ಲ ವೇಸ್ಟ್ ಆಗುತ್ತೆ ಅಂತ ಹೇಳಿ ಮನೆಗಳಿಗೆ ತೊಗೊಂಡೋಗಿ ಅಂತಾರೆ. ನಾನು ಏನೆಲ್ಲ ತೊಗೊಂಬಂದೆ ಅಂದರೆ ಮಟನ್ ಸಾಂಬಾರು, ಚಿಕನ್ ಫ್ರೈ, ಕಬಾಬು, ಪಾಯಸ, ಅನ್ನ, ಸ್ವಲ್ಪ ಜೀರಾ ರೈಸ್ ತಂದೆ. ಬಟ್ ನಾನು ರಸ ಏನೂ ತಿಂದಿಲ್ಲ, ನಾನು ಅನ್ನ ರಸ ಮಾತ್ರ ತಿಂದೆ. ಬಟ್ ಎಲ್ಲನೂ ಹಾಗೆ ಇದೆ, ಬಿಸಿ ಮಾಡಿ ಸೈಡಲ್ಲಿ ಇಟ್ಟಿದ್ದೀನಿ. ಸೊ ನಾಳೆ ಕೂಡ ಸ್ವಲ್ಪ ಸ್ವಲ್ಪ ಬಿಸಿ ಮಾಡಿ ಇಟ್ಬಿಟ್ರೆ ಒಂದು 2-3 ಟೈಮು ಮಂಗಳವಾರ ತಿನ್ನೋರು ತಿನ್ಕೊತಾರೆ ಅಂತ ಹೇಳಿ ಅಂದ್ಕೊಂಡು ಸರಿ ಎಲ್ಲನೂ ಬಿಸಿ ಮಾಡಿ ಒಂದು ಸೈಡ್ಗೆ ಹಾಕಿದ್ದೀನಿ. ಇದು ಅಲ್ಲಿಗೆ ಮುಗೀತು. ಸೊ ಮನೆಗೆ ಬಂದು ಬಿಸಿ ಮಾಡಿ ಆಚೆ ತೊಳೆದು ಇಷ್ಟೇ ಕೆಲಸ ಇವತ್ತು. ಬಟ್ ಆದರೆ ಕೂಡ ನನ್ನ ಕೈಯಲ್ಲಿ ಆದಷ್ಟು ಮಾತ್ರ ನಾನು ಮಾಡ್ತಾಯಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಸೊ ಇನ್ನೊಂದು ಏನಪ್ಪ ಅಂದರೆ, ನನ್ನ ಎಲ್ಲ ಒಂದು ರೊಟೇಷನ್ಸ್ ಕೂಡ ಒಂದೇ ಥರ ಇರುತ್ತೆ. ಸೊ ನಿಮಗೆ ಅನಿಸ್ಬೋದು ಇವ್ರು ಏನು ಎಲ್ಲ ಥರನೂ ಒಂದೇ ಥರ ಕೆಲಸ ಮಾಡ್ತಿರ್ತಾರೆ, ಬಟ್ ಇವ್ರ ಲೈಫಲ್ಲಿ ಏನು ಚೇಂಜಸ್ ಇಲ್ವಾ? ಖಂಡಿತವಾಗ್ಲೂ ನನ್ನ ಲೈಫಲ್ಲಿ ಏನೂ ಚೇಂಜಸ್ ಇರೋದಿಲ್ಲ, ಡೈಲಿ ಡೈಲಿ ಅದೇ ಆಗಿರುತ್ತೆ. ಸೊ ನನಗೆ ತುಂಬ ನಿದ್ದೆ ಬರ್ತಾಯಿದೆ, ಸುಸ್ತಾಗ್ತಾಯಿದೆ, ಮಾತಾಡೋಕ್ಕೂ ಆಗ್ತಿಲ್ಲ. ಸೊ ಏನು ಮಾಡಿದೆ ಅಂದರೆ ರೂಮ್ ಒರೆಸ್ದೆ, ಆಚೆ ಮಾತ್ರ ತೊಳೆದ್ಬಿಟ್ಟು ಬೀಗ ಹಾಕ್ಬಿಟ್ಟು ಹೋಗಿ ಮಲ್ಕೊಂಬಿಡೋಣ, ಬೆಳಗ್ಗೆ ಎದ್ದು ನೋಡ್ಕೊಳ್ಳೋಣ ಅಂತ.
ಹೋಟೆಲ್ಲು 100%, 99% ನಾಳೆ ಹೋಟೆಲ್ ಇರೋ ಡೌಟೇನೆ, 1% ಗೊತ್ತಿಲ್ಲ. ರೀಸನ್ ಏನಪ್ಪ ಅಂದರೆ ಯಜಮಾನ್ರು ತುಂಬ ತಲೆನೋವು ಅಂತ ಹೇಳ್ತಿದ್ರು. ಸೊ ಅವ್ರಿಗೇನಾದರೂ ಅದು ಕಂಟಿನ್ಯೂ ಇದ್ದರೆ ನಾಳೆ ಅದನ್ನು ಮಾಡೋದೇ ಇಲ್ಲ ನಾವು. ಸೊ ಮಂಗಳವಾರ ಮಾಡ್ತೀವಿ ಅಂತ ಹೇಳ್ತಾ, ಯಾರನ್ನಾದರೂ ನೋಯಿಸುವ ಮುನ್ನ ಒಮ್ಮೆ ಯೋಚಿಸಿ, ಇಲ್ಲ ಅಂದರೆ ಇವತ್ತಲ್ಲ ನಾಳೆ ಅವ್ರ ಕಣ್ಣೀರು ನಿಮ್ಮನ್ನು ಸುಮ್ಮನೆ ಬಿಡೋದಿಲ್ಲ ಅಂತ. ಸೊ ಇದಕ್ಕೆ ನಾನು ಇವತ್ತು ಒಂದು ಬೆಸ್ಟ್ ಎಕ್ಸಾಂಪಲ್ ಹೇಳ್ತೀನಿ. ಸೊ ನಾವು ಯಾರಿಗಾದರೂ ಏನು ರಿಟರ್ನ್ ಕೊಟ್ಟಿರ್ತೀವಿ ಅದು ನಮಗೆ ರಿಟರ್ನ್ ಆಗುತ್ತೆ ಅಂತ. ಸೊ ಇದನ್ನು ನಾನು ಕೂಡ ಒಂದು ಇದರಲ್ಲಿ ನೋಡಿದ್ದು, ಅವರು ಹೇಳಿದಂಥ ಒಂದು ಸ್ಟೋರಿನ ನಾನು ನಿಮ್ಮ ಹತ್ರ ಹೇಳ್ತೀನಿ. ಸೊ ಯಾಕೆ ನಾವು ಏನು ಮಾಡಿದ್ದು ನಮಗೆ ರಿಟರ್ನ್ ಬರುತ್ತೆ ಅಂದರೆ, ನಾನು ಯಾರಿಗಾದ್ರೂ ಒಳ್ಳೇದು ಬಯಸಿದ್ರೆ ಅದು ನನಗೆ ಒಳ್ಳೆ ರೀತಿಯಲ್ಲೇ ಎಫೆಕ್ಟ್ ಹೊಡೆಯುತ್ತೆ. ಸೊ ಕೆಟ್ಟದ್ದೇನಾದರೂ ಬಯಸಿದ್ರೆ ಕೆಟ್ಟದ್ದು ನಮಗೆ ಎಫೆಕ್ಟ್ ಹೊಡೆಯುತ್ತೆ ಅನ್ನೋದಕ್ಕೆ ಇದು ಒಂದು ಬೆಸ್ಟ್ ಎಕ್ಸಾಂಪಲ್ ನೋಡಿ. ಏನಪ್ಪ ಅಂದರೆ, ಒಂದು ಊರಲ್ಲಿ, ನನಗೆ ಯಾವ ಊರು ಏನು ಡೀಟೇಲ್ಸ್ ಗೊತ್ತಿಲ್ಲ, ಬಟ್ ನನಗೆ ಗೊತ್ತಿರೋಷ್ಟು ಹೇಳ್ತೀನಿ. ಯಾರಾದರೂ ಆ ಊರವರಿದ್ದರೆ ನನಗೆ ಕಮೆಂಟ್ ಮಾಡಿ. ಸೊ ಏನಾಗುತ್ತೆ ಅಂದರೆ, ಆ ಊರಲ್ಲಿ ಒಂದು ಮನೆಯಲ್ಲಿ ಗಂಡ ಹೆಂಡತಿ ಮಕ್ಕಳು ಇರ್ತಾರೆ. ಸೊ ಅವ್ರಿಗೆ ಏನೋ ಒಂದು ಅವಶ್ಯಕತೆ ಬಿದ್ದು ಆ ಒಂದು ಅರ್ಧ ಎಕರೆ ಜಮೀನು ಒಂದು ಸೈಟು ಮಾರಿಬಿಡ್ತಾರೆ. ಸೊ ಅವರು ಮಾರಿ ಸ್ವಲ್ಪ ದಿನಗಳ ಆದಮೇಲೆ ಏನು ಕೊಂಡ್ಕೊಂಡಿರ್ತಾರಲ್ಲ ಅಂಥ ವ್ಯಕ್ತಿ ಮನೆಗೆ ಪಾಯ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಇವರು ಮಾರಿದ್ರಲ್ಲ, ಅವ್ರಿಗೆ ಮತ್ತೆ ಆ ಜಮೀನು ಬೇಕೋ ಇಲ್ಲ ಇನ್ನೇನು ದುರಾಸೆನೋ ಯಾರೇನು ಹೇಳ್ಕೊಟ್ಟಿದ್ರೋ ಗೊತ್ತಿಲ್ಲ. ಅದು ಏನಾಗುತ್ತೆ ಅಂದರೆ, ಮಗ ಅಂದರೆ 18 ಇಯರ್ಸ್ ಆಗೋವರೆಗೂ ಮಗನಿಗೆ ವೆಯ್ಟ್ ಮಾಡ್ಕೊಂಡಿದ್ದು. ಮಗನಿಗೆ 18 ಇಯರ್ಸ್ ಆಗಿದ ತಕ್ಷಣ ಇವ್ರೇನು ದುಡ್ಡೆಲ್ಲ ರೆಡಿ ಮಾಡ್ಕೊಂಡು ಪಾಯ ಹಾಕ್ತಿದ್ರಲ್ಲ, ಆ ಟೈಮ್ಗೆ ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟು ತಡೆ ಆಜ್ಞೆ ಕೊಡ್ತಾರೆ. ತಡೆ ಆಜ್ಞೆ ಕೊಟ್ಟ ಮೇಲೆ ಏನಾಗುತ್ತೆ ಅಂದರೆ, ಸೊ ಮತ್ತೆ ಅವ್ರಿಗೆ 5 ಲಕ್ಷ ರೂಪಾಯಿ ಬೇಡಿಕೆ ಇಡ್ತಾರೆ. ಪಂಚಾಯತಿ ಎಲ್ಲ ಕರೆದು ಬುದ್ಧಿ ಎಲ್ಲ ಹೇಳಿದ್ರು ಕೇಳೋದೇ ಇಲ್ಲ. ಆದರೂ ಪಂಚಾಯತಿಯವ್ರು ಸರಿ ಆಯಿತು, ಇವ್ರ ತಂಟೆಗೆ ನೀವಿನ್ನು ಹೋಗಬಾರ್ದು ಅಂತ ಹೇಳಿಬಿಟ್ಟು 5 ಲಕ್ಷ ರೂಪಾಯಿ ಆ ಪರಿಹಾರನ ಕೇಳಿ ಪರಿಹಾರ ಕೂಡ ಕೊಡಿಸ್ತಾರೆ. ಓಕೆ, ಇದಿಲ್ಲಿಗೆ ಮುಗೀತಾ? ಖಂಡಿತವಾಗ್ಲೂ ಇಲ್ಲ. ಮತ್ತೆ ಇವ್ರೇನು ರಿಟರ್ನ್ ಮಾಡ್ತಾರೆ, ಮಗಳಿರ್ತಾಳಲ್ಲ, ಮಗಳ ಕೈಯಲ್ಲಿ ಮನೆ ಗೃಹ ಪ್ರವೇಶದ ಟೈಮಿಗೆ ಕರೆಕ್ಟಾಗಿ ಮಗಳ ಕೈಯಲ್ಲಿ ಕೇಸ್ ಹಾಕಿಸ್ತಾರೆ. ಅವರು ಎಷ್ಟು ನೋವು ತಿಂದಿರ್ತಾರೆ ಅಂದರೆ ಆ ಮನೆ ಒಂದು ಇದೇ ಒಡೆದೋಗುವಂಥ ನೋವು ತಿಂದಿದ್ದಾರೆ ಅವರು. ಸೊ ಏನು ಅವ್ರ ಮನಸ್ಸುಗಳಲ್ಲಿತ್ತು, ಏನು ಅವ್ರ ಕಣ್ಣೀರಿಟ್ಟಿದ್ರು, ಆ ಶಾಪ ಅವ್ರನ್ನ ತಟ್ಟದೇ ಬಿಡಲಿಲ್ಲ. ಸೊ ಆವಾಗ ಕೂಡ ಕೇಸ್ ಹಾಕಿ ಮತ್ತೆ ಇದೆಲ್ಲ ನಡೆದು ಅವರು ದುಡ್ಡೆಲ್ಲ ಕೊಟ್ಟು ಸೆಟ್ಲ್ಮೆಂಟ್ ಮಾಡಿ ಇನ್ನು ಬರೋಕ್ಕೆ ಹೋಗಬೇಡಿ, ನನಗೆ ಎಷ್ಟೇ ಕೊಡೋಕ್ಕಾಗೋದು ಅಂತ ಹೇಳಿ ಅವರು ಮಾತಾಡಿದ ಮೇಲೆ ಏನಾಯ್ತಪ್ಪ ಅಂದರೆ, ಮಗಳು, ಮಗಳ ಗಂಡ, ಮೊಮ್ಮಕ್ಕಳು, ಅಳಿಯ, ಮೊಮ್ಮಕ್ಕಳು, ಸೊಸೆ ಮತ್ತು ಇವ್ರ ಗಂಡ ಹೆಂಡತಿ ಹೋಗ್ತಾ ಇರಬೇಕಾದ್ರೆ ಆಕ್ಸಿಡೆಂಟ್ ಆಗುತ್ತೆ. ಸೊ ಆಕ್ಸಿಡೆಂಟಲ್ಲಿ ಇಷ್ಟೂ ಜನ ಏನು 8, 10, 11 ಜನ ಇರ್ತಾರೆ, ಅಷ್ಟು ಜನ ಸ್ಪಾಟಲ್ಲಿ ಹೋಗ್ಬಿಟ್ಟಿರ್ತಾರೆ. ಸೊ ಸ್ಪಾಟಲ್ಲಿ ಹೋಗಿದ ತಕ್ಷಣ ಊರಿಗೆ ಯಾರೋ ಒಬ್ಬ ವ್ಯಕ್ತಿ ಬಂದು, ಅಯ್ಯೋ ಛೇ, ಈ ಥರ ಆಗಬಾರ್ದಾಗಿತ್ತು ಅಂದಾಗ ಒಬ್ಬ ದೊಡ್ಡ ವ್ಯಕ್ತಿ ಹೇಳ್ತಾರೆ, ಕರ್ಮ is back return, ನಾವೇನು ಮಾಡಿದ್ದೀವೋ ಅದು ರಿಟರ್ನ್ ದೇವ್ರು ಕೊಟ್ಟಿದ್ದಾನೆ. ಅವತ್ತು ಇವರು ಈ ಥರ ಮಾಡಿದರು, ಸೊ ಹಾಗಾಗಿ ಇವತ್ತು ದೇವರು ಇವ್ರಿಗೆ ಈ ಥರ ಶಿಕ್ಷೆ ಕೊಟ್ಟಿದ್ದಾನೆ, ಅದಕ್ಕೆ ಯಾರಿಗೆ ಯಾರೂ ಮೋಸ ಮಾಡಬಾರ್ದು ಅಂತ ಒಬ್ಬ ದೊಡ್ಡ ವ್ಯಕ್ತಿ ಹೇಳಿಬಿಟ್ಟು ಹೋಗ್ತಾರೆ. ಸೊ ಅದು ನನಗೆ 100% ಟ್ರೂ ಅನ್ನಿಸ್ತು. ಯಾಕೆ ಅಂದರೆ ನನಗೇನೇ ಮಾಡಿದ್ರೆ ಕೂಡ, ನನಗೆ ಎಷ್ಟೇ ಇದು ಮಾಡಿದ್ರೆ ಕೂಡ ಅದು ಆ ಒಂದು ಇದಕ್ಕೆ ಸೀಮಿತ ಅಲ್ಲ. ನಾವೊಬ್ಬರನ್ನ ನೋಯಿಸೋಕ್ಕೂ ಮುಂಚೆ, ನಾವು ಒಬ್ರು ಕಣ್ಣೀರು ಹಾಕ್ಸೋಕ್ಕೂ ಮುಂಚೆ ಲೈಫ್ ಹಿಂದ್ಗಡೆ ನಮಗೆ ಗೊತ್ತೇ ಇರೋದಿಲ್ಲ, ಬೆನ್ನು ಕಾಣಿಸ್ತಾ ಇಲ್ಲ ನನಗೆ, ಹಾಗೆ ನನ್ನ ಹಿಂದೆ ಇರೋ ದಿನಗಳು ನನಗೆ ಕಾಣಿಸ್ತಾ ಇಲ್ಲ. Fast fast is fast. ಇವತ್ತೊಂದು ಇವತ್ತಿಗೆ, ನಿನ್ನೆ ನಿನ್ನೆಗೆ, ನಾಳೆ ನಾಳೆಗೆ ಅಂತ ಹೇಳ್ತಾರಲ್ಲ, ನಿನ್ನೆ ಏನು ಮಾಡಿದ್ದೀರೋ ನನಗೆ ಗೊತ್ತಿಲ್ಲ, ನಾಳೆ ಏನು ಮಾಡ್ತೀನೋ ಅದು ಗೊತ್ತಿಲ್ಲ. ಪ್ರೆಸೆಂಟ್ ನಾನು ಇದ್ದೀನ, ನನ್ನ ಕೈಯಲ್ಲಿ ಏನೇನಾಗುತ್ತೆ, ನಾನು ಏನೆಲ್ಲ ಮಾಡ್ಬೋದು ಅಂತ ಹೇಳಿ ಯೋಚಿಸ್ಬೇಕು. ಸೊ I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗ್ತಾಯಿದೆ ಅನ್ಕೋತೀನಿ. ತುಂಬ ಜನಕ್ಕೆ ಇದು ಒಂಥರ ಮನಸ್ಫೂರ್ತಿ ಆಗಿರುವಂಥ ಒಂದು ವಿಡಿಯೋ. ಸೊ ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ತುಂಬ ನಿದ್ದೆ ಬರ್ತಿದೆ, ಆಚೆ ತೊಳೆದ್ಬಿಟ್ಟು ಹೋಗಿ ಮಲ್ಕೋತೀನಿ. ಕಂಟಿನ್ಯೂ ಮಾಡಿ ತೋರಿಸ್ತೀನಿ ಎಷ್ಟು ತೊಳಿತೀನಿ ಏನು ಅಂತ. ಅದ್ರ ಮೇಲೆ ನನ್ನ ಕೈಯಲ್ಲಿ ವಿಡಿಯೋ ಮಾಡೋಕ್ಕಾಗೋದಿಲ್ಲ ಇನ್ನು. Thank you so much, love you all, bye bye.